ಹಾ ಸ್ವಾಮಿ, ಇಲ್ಲಿ ನಮ್ಮ ಮಾವರನ್ನ ಅಡ್ಮಿಟ್ ಮಾಡಿದ್ದು THS hospital ಅಲ್ಲಿ. ನಮ್ಮ ಅಕ್ಕರು ನಮ್ಮ ಮಾವರೆಲ್ಲ ಬಂದವ್ರೆ.
ಹೌದಾ? ಯಾಮವರಪ್ಪ?
ನಮ್ಮ ಅವರು ನಮ್ಮ ತಾಯಿಯರ ಅಣ್ಣರು.
ಹೌದು, ಏನಪ್ಪ ತೊಂದರೆ?
ಏನು ಉಪ್ಸ ಅಂತ ಸ್ವಾಮಿ, ಉಪ್ಸ ಉಪ್ಸ ಅಲ್ವೇನತ್ತೆ?
ಹ್ಞೂ.
ಇಲ್ಲ ಕಣಪ್ಪ.
ಏನು?
ಇಲ್ಲ.
ಹ್ಞೂ, ಕೆಂಪು.
ಹಲೋ.
ಅದೇ ಇದು ಐಸಿಲಿ ಇಟ್ಟಿದ್ದಾರೆ ಸರ್.
ಹೌದಾ?
ಗೊತ್ತ ಹೇಳತ್ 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 ಏನೋ BP ಮಾತ್ರೆ ನುಂಗ್ದಲ್ಲೇ ನಾವು ಸ್ವಲ್ಪ ಸೀರಿಯಸ್ ಆದಂಗಾಗಿ ನಿನ್ನೆ ಅಡ್ಮಿಟ್ ಮಾಡಿರೋದು, ಇನ್ನೂ ಜ್ಞಾನ ಬಂದಿಲ್ಲ ಸ್ವಾಮಿಗಳೇ.
ಏನು ಹೆಸರು? ಏನು ಏನು ಹೆಸರು?
ಗುರುಪ್ರಿಯ ಸ್ವಾಮಿ ನಮಃ. ಸಿದ್ದಪ್ಪ ಅಂತ, ಸಿದ್ದಪ್ಪ ಅವರು, ಸಿದ್ದಪ್ಪ ಅವರು ಸ್ವಾಮಿ.
ಹಾಂ, ಸಿದ್ದಪ್ಪ. ಪತ್ನಿ ಹೆಸರು?
ಗಂಗಮ್ಮ.
ಪತ್ನಿಯ ಹೆಸರು ಗಂಗಮ್ಮ, ಪತಿ ಹೆಸರು ಕೃಷ್ಣಪ್ಪ.
ಸಿದ್ದಪ್ಪ. ಹಾ, ಸಿದ್ದರಬೆಟ್ಟ ಅಂತ ಐತೆ ನಮ್ಮೂರ ಹತ್ರ, ರವಿಕೆರೆ.
ಹ್ಞೂ,
ಅವರು ಕುಲ ಮನೆ ದೇವರು.
ಹೌದೇನಪ್ಪ? ಇನ್ನೇನಪ್ಪ, ಅದು ನಾನೀಗ ಅವ್ರ ಹೆಸ್ರ ಮೇಲೆ ಒಂದು ಪೂಜೆ ಮಾಡ್ತೀನಿ ಈಗ.
ಹ್ಞೂ ಹಾಂ,
ಹಂಗೆ ಕೈ ಮುಕ್ಕೊಂಡು ಹಂಗೆ ಆಸ್ಪತ್ರೆಗೆ ನಿಂತ್ಕೊಳ್ಳಿ. ಅಲ್ಲ
ಇಲ್ಲೆಲ್ಲ ಫುಲ್ ರಶ್ ಐತೆ ಸರ್, ಇಲ್ಲಿ ಎಲ್ಲ ಫುಲ್.
ಅಲ್ಲಲ್ಲ, ರಶ್ ಇರಲಿ, ನೀವು ಮನ್ಸಲ್ಲಿ ಹಂಗೆ ಜ್ಞಾನ ಮಾಡ್ಕೊಳ್ಳಿ.
ಹಾಂ ಹಾಂ,
ಈಗ ಪೂಜೆ ಮಾಡ್ತೀನಿ ದೇವಿ ಹೆಸರ ಮೇಲೆ. ಈಗ ಒಂದು ಅರ್ಧ ಗಂಟೆಲಿ ಅವ್ರಿಗೆ ಜ್ಞಾನ ಬರುತ್ತೆ.
ಆಗ್ಲೇ ಒಂದು ಸ್ವಲ್ಪ ಜ್ಞಾನ ಬಂದಿದ್ದೀನಿ ಸರ್, ಕಣ್ಣು ರೆಪ್ಪೆ ಆಡ್ತೀರಂತೆ.
ಎಲ್ಲ ಈಗ ಫುಲ್ ಜ್ಞಾನ ಬರೆಸ್ತೀನಿ, ಕೈ ಮುಕ್ಕು ಹಂಗೆ ಮನ್ಸಲ್ಲಿ.
ಆಯ್ತು ಸ್ವಾಮಿ, ಸ್ವಾಮಿ ಗುರುಭ್ಯೋ ಸ್ವಾಮಿ.
ಗುರುಭ್ಯೋ ನಮಃ ಗುರುಭ್ಯೋ ನಮಃ ಅಂತ ಹೇಳ್ತಾ ಇರ್ ನೀನು.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ಗುರುಭ್ಯೋ ನಮಃ, ಗುರುಭ್ಯೋ ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಹೇಳು ತಾಯಿ, ಬೇಡ್ಕೋ, ನಿನ್ ತಾಯಿ ಹತ್ರ ಬೇಡ್ಕೋ.
ತಾಯಿ
ಆಹ್ವಾನ ಮಾಡಿದೀನಿ ತಾಯಿನ.
ನಮ್ಮವರ ಹತ್ರ ಸ್ವಾಮಿ.
ಅಲ್ಲರಪ್ಪ, ತಾಯಿ ಶೃಂಗೇರಿನ ಆಹ್ವಾನ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಬೇಡ್ಕೋ, ಕಷ್ಟ ಹೇಳ್ಕೊ, ನಿನ್ ಕಷ್ಟ ಹೇಳ್ಕೊ.
ಹಾಂ. ಶೃಂಗೇರಿ ಶ್ರೀ ಶಾರದಾ ಪರಮೇಶ್ವರಿ, ಶೃಂಗೇರಿ ಶಾರದಾ ವಾಸಿ, ನಾನಿನ್ನ ಪಾದವ ಬಿಡೆನು ತೋರಿಸು ಕೃಪೆಯ ದೇವಿ. ಶೃಂಗೇರಿ ಪುರದ ವಾಸಿ, ನಾನಿನ್ನ ಪಾದವ ಬಿಡೆನು ತೋರಿಸು ಕೃಪೆಯ ದೇವಿ. ಹಣೆಯಲ್ಲಿ ಕುಂಕುಮ ತಲೆ ಮುಡಿದ ಪುಷ್ಪದ ತಾಯಿ, ಕಾಪಾಡು ಶ್ರೀ ಶಾರದಾಂಬಾದೇವಿ. ಹಾ, ಜ್ಞಾಪನ ಮಾಡ್ಕೊಂಡೆ ಸ್ವಾಮಿ.
ಮನ್ಸಲ್ಲಿ ಅವ್ರಿಗೇನು ಒಳ್ಳೇದಾಗ್ತದೆ ಕೃಷ್ಣಪ್ಪನಿಗೆ ಅಂತ ಕೇಳ್ಕೊಂಡಿದ್ಯಾ?
ಏನ್ ಸ್ವಾಮಿ?
ಕೃಷ್ಣಪ್ಪರ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳಪ್ಪ.
ಸಿದ್ದಪ್ಪರಿಗೆ ಒಳ್ಳೇದಾಗಲಿ, ಶೃಂಗೇರಿ ಶಾರದಾಂಬ ತಾಯಿ.
ಹೌದಾ?
ಹಾ
ಮಹಾಮಂಗಳಾರತಿ ಆಗ್ತಿದೆ, ಕೈ ಮುಕ್ಕಳಿ.
ತಾಯಿ ಜಗನ್ಮಾತೆ ಲೋಕಮಾತೆ ಚಾಮುಂಡೇಶ್ವರಿ ಶ್ರೀ ಶಾರದಾಂಬೆ ಸರಸ್ವತಿ ಭಗವತಿ ವಿಶೇಷ ಜಪ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ.
ಎಲ್ಲ
ಓಂ ಶ್ರೀ ಶಾರದಾಯ ನಮಃ. ನಮೋ ಶಾರದಾಯ ನಮೋ ಶಾರದಾಯ.
ಭಕ್ತಾದಿಗಳಿಗೆಲ್ಲ ಮಂಗಳಾರತಿ ಕೊಡ್ರಿ, ಮಂಗಳಾರತಿ ಕೊಡ್ರಿ. ಜನ ಕೂಗಾಡ್ಬಾರ್ದು, ದೇವಸ್ಥಾನದಲ್ಲಿ ಸೈಲೆಂಟ್ ಆಗಿರ್ಬೇಕು.
ರಮೇಶ್ ಪರಮೇಶ್ವರಿ ಕಾಪಾಡು ಜಗದ ಲೋಕಮಾತೆ.
ಹ್ಞೂ, ಬಲಗಡೆ ಹೂವು ಆಯ್ತು, ಬಲಗಡೆ ಹೂವು ಆಯ್ತು.
ಯಾರಿಗೆ ಸ್ವಾಮಿ?
ನಿಮ್ಗೆ ನರಸಿಂಹರಾಜು.
ಒಳ್ಳೇದಾಗುತ್ತಾ?
ಹ್ಞೂ, ಬಲಗಡೆ ಹೂವು ಆಯ್ತು,
ಹ್ಮ್
ಎಲ್ಲ ಸರಿ ಹೋಗುತ್ತೆ ನೋಡಪ್ಪ ಈಗ.
ಹ್ಮ್ ಆಯ್ತು ಸ್ವಾಮಿ.
ಇವತ್ತು ಹಲೋ, ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಅಷ್ಟರೊಳಗೆ,
ಹಲೋ ಏನ್ ಸ್ವಾಮಿ?
ಸಾಯಂಕಾಲ ಗೋಧೂಳಿ ಲಗ್ನ
ಎಲ್ಲ ರಶ್ ಐತೆ ಸ್ವಾಮಿ, ಇದು ಎಲ್ಲ ಒಳಗೆ ಇದೆ, ಎಲ್ಲ ಮಕ್ಳು ಮಕ್ಳು ಕಿಯ್ಯ ಪಾಯ ಅಂತ.
ಅಲ್ಲ ರೀ. ಹಲೋ ಹಲೋ
ಸರಿ, ಅದ ಲಿಫ್ಟ್ ಒಳಗೆ ನಿಂತ್ಕೊಂಡು ಮಾತಾಡ್ತೀನಿ.
ಹಲೋ, ಸಾಯಂಕಾಲ
ಹಲೋ ಸ್ವಾಮಿ, ಲಿಫ್ಟ್ ಒಳಗೆ.
ಹಲೋ, ಸಾಯಂಕಾಲ ಗೋಧೂಳಿ ಲಗ್ನ.
ಹಲೋ. ಹಾ, ಗೋಧೂಳಿ ಲಗ್ನ.
ಹಾಂ, ಅಷ್ಟರೊಳಗೆ 6:20 ಅವ್ರಿಗೆ ಜ್ಞಾನ ಬರುತ್ತೆ.
ಹಾ, ಆಯ್ತು ಸ್ವಾಮಿ.
ಹಲೋ,
ಹಲೋ, ಇದು ಯಾವ್ದೋ ಒಂದು ಮಗ ಹುಟ್ಟುತ್ತಾ ಇತ್ತು ಸ್ವಾಮಿ, ಇದು ಬಡ್ಕೊಂತವ್ರಿ
ಉಡ್ತೈತೆ?
ಮಗ. ಹ್ಞೂ,
ಎಲ್ಲಿ ಉಡ್ತೈತೆ?
ಇದು ಕರ್ಕೊಂಡು ಹೋದ್ರು ಒಳಗೆ.
ಹೌದಾ? ಗಂಡು ಮಗು ಆಗುತ್ತೆ ಬಿಡು ಅವ್ರಿಗೆ, ಗಂಡು ಮಗು ಆಗುತ್ತೆ,
ಯಾರ ನಮ್ಮ ಸಂಬಂಧಿಕರಲ್ಲ, ಯಾರೋ ಮುಸ್ಲಿಮ್ಸ್ ಸ್ವಾಮಿ, ಅದ ರೀಸರ್ಚ್ ಮಾಡ್ಕೊಂಡೆ ಹೋಗ್ಬಿಟ್ರು ಸೀದಾ ಇಲ್ಲಿ ನನ್ನ ಮುಂದೆ. ಅದಕ್ಕೆ ಎತ್ತಿನ ಕಡೆಗೆ ಬಂದೆ.
ಗಂಡು ಮಗು ಆಗುತ್ತೆ ಅವ್ರಿಗೆ.
ಆಯ್ತು
ಅವರ
ಆಯ್ತು ಆಯ್ತು ಮೇಡಮ್.
ಸಾಬ್ರು ಅವ್ರಿಗೆ, ಮುಸ್ಲಿಂ ಅವ್ರಿಗೆ ಗಂಡು ಮಗು ಆಗುತ್ತೆ ಬಿಡು ಅವ್ರಿಗೆ.
ಹಾ,
ಈಗ ಹೋದ್ರಲ್ಲ ಅವ್ರಿಗೆ
ಆಯ್ತು ಆಯ್ತು.
ಡೆಲಿವರಿ ಆದ್ಮೇಲೆ ಕೇಳು, ಗಂಡು ಮಗು ಆಗುತ್ತೆ.
ಇವ್ರು ಗಂಡು ಮಗನ ಇದೆ ಮೇಡಮ್ ಅವರೇ? ಗಂಡು ಮಗನ? ಹಾಂ ಸ್ವಾಮಿ, ಗಂಡು ಮಗನೇ.
ನಾನು ಹೇಳಿ ಸತ್ಯನಾ?
ಸ್ವಾಮಿಗಳು ಗುರುದೇವ ಸ್ವಾಮಿ ಅಂತ.
ಅಲ್ಲ, ನೀವು ನಮ್ಮ ಪಾಪು ಬಗ್ಗೆ ಕೇಳಿದ್ರಾ?
ನಮ್ಮ ಪಾಪ ಬಾಯಿ ಅಲ್ಲಿ ಕುಂತವ್ರಲ್ಲ.
ನೀವು ನನಗೆ ಗೊತ್ತಿಲ್ಲ, ಅವ್ರನ್ನ ಕೇಳಿ, ನನಗೆ ಗೊತ್ತಿಲ್ಲ.
ಇವ್ರು ಯಾರೋ ಪಾಪ, ಅವ್ರಿನ್ನ ಅವರಿಗೆ ಮಗುನೇ ಆಗಿಲ್ಲ ಅಂತ ಪಸುಕ್ನ ಹೋಗಿ ಕೇಳಿದ್ದೀನಿ ಅವ್ರನ್ನೇ ಸ್ವಾಮಿ. ಅವ್ರು ನಮ್ಗೆ ಅಂದ್ರೆ ಹಿಂಗ್ ಕೇಳ್ತಾ ಇದ್ದೀರ, ಯಾರನ್ನ ಕೇಳೋಗ್ರಿ ಮಗು, ಅವ್ರಿಗಿನ್ನ ಮದುವೆನೇ ಆಗಿಲ್ಲ ಸ್ವಾಮಿ. ಹೇಳಿರಿ, ಆಮೇಲೆ ಮಾಡಿ.
ಹ್ಞೂ ಆಯ್ತು.
ಗುರುಪುರ ಮಹಾಸ್ವಾಮಿ.
ನರಸಿಂಹರಾಜು, ಸೌಖ್ಯನಾ?
ಓ ಸೌಖ್ಯ ಸ್ವಾಮಿ.
ಸಮಾಚಾರವೇನು?
ಏನಿಲ್ಲ ಸ್ವಾಮಿ,
ಆರೋಗ್ಯನಾ ಮನೆ ಕಡೆ ಎಲ್ಲ?
ಎಲ್ಲ ಆರೋಗ್ಯವಾಗಿದ್ದಾರೆ ಸ್ವಾಮಿ.
ಹೌದಾ? ಅಷ್ಟೇ ಆರೋಗ್ಯವಾಗಿ ಇರಬೇಕು, ಮನ್ಸಿಗೆ ನೆಮ್ಮದಿ ಬೇಕು, ಅದೇ ಜೀವನ, ಅದೇ ಅಲ್ವಾ?
ಹಾ, ಆಯ್ತು ಸ್ವಾಮಿ. ಸೊ
ನಾನು ಮಾಡಿರೋಕ್ಕಂಥ ಪೂಜೆ ನಿನಗೆ ಎಲ್ಲ ಫಲ ಕೊಡ್ತಾ ಇದೆಯಾ?
ಅದೇ ಮಾಡಿದ ಪೂಜೆ ಫಲ ಕೊಡ್ತಾ ಐತೆ. ಇದನ್ನ ಒಂದು ರವಟು ಇದನ್ನ ಕಮ್ಮಿ ಮಾಡಿಸ್ಬಿಡ್ಬೇಕು ಸ್ವಾಮಿ, ಅದೊಂದೇ ನಾನು ಬೇಡ್ಕೊಳೋದು.
ಯಾವ್ದಪ್ಪ?
ತಿರ್ಗಾ ಫೋನ್ ಮಾಡ್ತಾವ್ರ ಅವರು.
ಯಾರು?
ಅದೇ ಚಿಕ್ಕ ಹೆಂಡತಿ ಅಂತಾರಲ್ಲ ಅವರು.
ಹೆಂಗ್ಸು, ಅವ ಹೆಂಗ್ಸು ಲಲಿತಾ.
ಹ್ಞೂ ಸ್ವಾಮಿ.
ಅದು ಏನಾಯ್ತು ಗೊತ್ತೇನಪ್ಪ, ಅದೇ ನಿಂಗೆ ಅವತ್ತು ಹೇಳದ್ನಲ್ಲ ನೀನು, ನಾನು ಇಲ್ಲಿ ಹೋಗಿದ್ದೆ ಅಂತ ಏನು ಕೇಳಬೇಕಾಯ್ತು?
ಹಾ.
ಅವರು ಬಂದು ಬೇರೆ ನರಸಿಂಹರಾಜು ಹಂಗೆ ಹಿಂಗೆ ಅಂತ ಹೇಳಿ ನಾನು ಮಾಡಿಕೊಟ್ಬಿಟ್ಟಿದ್ದೀನಿ.
ಹಾ ಹಾ.
ಹಂಗಾಗಿ ಅದು ನಾನು ಮಾಡಿರ್ತಕ್ಕಂಥ ಪೂಜೆ ಈಗ ಏನಾಯ್ತು ಅಂದ್ರೆ, ನಾನು ಅಡ್ಡಗೋಡೆ ಹಾಕಿರ್ತಕ್ಕಂಥ ಇದನ್ನ ನಾನೇ ತೆಗ್ದಾಕ್ದಂಗೆ ಆಗೋಯ್ತು ಅದು.
ಹಾ. ಹಾ.
ಅವ್ರು ಫೋನ್ ಮಾಡಬಾರ್ದು ಅಂತ ನಾನು ಪೂಜೆ ಮಾಡಿದ್ದೆ.
ಹಾ.
ನೀನು ಯಾಕೆ ಈ ಅಡ್ರೆಸ್ ಹೇಳ್ಬೇಕಾಯ್ತು ಅವ್ರಿಗೆ? ಯಾಕೆ ಹೇಳಕ್ ಹೋಗಿದ್ದೆ ನೀನು? ಗೊತ್ತಾಗಲ್ವ ನಿನಗೆ?
ಗೊತ್ತಾಗಲ್ಲ ಸ್ವಾಮಿ.
ಗೊತ್ತಾಗ ಅಲ್ಲ, ನಿನಗೆ ದೇವರು ನಿನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ಅನ್ಕೊಂಡಿದ್ದೀನಿ ನಾನು.
ಹಾ.
ನೀನು ಹೇಳ್ಬೋದಾ ಆ ಥರ, ನಾನು ಇಲ್ಲಿ ಹೋಗಿದ್ದೆ, ಹಿಂಗೆ ಮಾಡಿಸಿದ್ದೀನಿ, ಹಿಂಗೆ ಪೂಜೆ ಮಾಡಿಸಿದ್ದೀನಿ ಅಂತ ಅಂದರೆ ಅವ್ರು ಹುಡಿಕೊಂಬಂದರು. ಈಗ ಭಕ್ತಾದಿಗಳು ನಮ್ಮ ಪಾದದ ಹತ್ರ ಬಂದು ಬಿದ್ದಾಗ ಏನು ಸ್ವಾಮಿ ಅವ್ರಿಗೆ ಮಾಡ್ಕೊಡ್ತೀನಿ ನಮಗೆ ಅವರು ಕೇಳ್ತಾರಪ್ಪ, ಸರ್ ನನಗೆ ಗೊತ್ತಾಗ್ತಿರ್ಲಿಲ್ಲ, ಮದುವೆ ಆಗಿ ಮಕ್ಕಳು ಮಾಡಿ ನನಗೆ ಬೀದಿಯಲ್ಲಿ ಬಿಟ್ಟೋಗ್ಬಿಟ್ಟಿದ್ದಾನೆ ಅಂತ ಅಂದಾಗ ನಮಗೇನೋ ಆದರೆ ನಮ್ಗೆ ನೀವು ಅಂತ ಗೊತ್ತಿಲ್ಲ, ಯಾರೋ ಆಗಲಿ ಬಿಡು ಅಂತ ನಾವು ಪೂಜೆ ಮಾಡಿದ.
ಹಾ. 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 ಹಾ.
ಹಂಗಾಗಿ ಅವರು ತಿರ್ಗಾ ನಿನಗೆ ಫೋನ್ ಇದು ಮಾಡ್ಕೊಂಡಿದ್ದಾರೆ.
ಆಯ್ತು ಸ್ವಾಮಿ.
ಈಗ ತಿರ್ಗಾ ನಾನು ನಿನಗೆ ಪೂಜೆ ಮಾಡಬೇಕು.
ಹಾ.
26ನೇ ತಾರೀಕು ಅಮಾವಾಸ್ಯೆ ಇದೆ.
26 ಅಮಾವಾಸ್ಯೆ.
ಹಾಂ, 26ಕ್ಕಿದೆ ಅಲ್ವಾ?
ಹಾ. ಹಾ.
ಅದಕ್ಕೆ 26ನೇ ತಾರೀಕು ನಿನಗೆ ಮಾಡ್ತೀನಿ.
ಹಾ.
ಅವಳು ಫೋನ್ ಮಾಡೋದಲ್ಲ, ಗೊತ್ತಾಯ್ತಾ?
ಹಾ.
ಆ ಹೆಂಗ್ಸನ್ ನೋಡಿದ್ದೀನಲ್ಲ, ತುಂಬ ಲಕ್ಷಣವಾಗಿದ್ದಾಳಯ್ಯ.
ಹೌದು ಸರ್. ನಮ್ಗೇನ್ ಸ್ವಾಮಿ, ನಮ್ಗೆ ಲಕ್ಷಣ ಅದು ಕಟ್ಕೊಂಡು ಏನ್ ಸ್ವಾಮಿ, ನಮ್ಮ ಮನೆಗೆ ಹೆಂಡ್ತಿದೆ, ಮಕ್ಳಿದಾವೆ, ಮದುವೆಗೆ ಬಂದ್ರೆ ಮಕ್ಳವೆ. ನಾವು ಲಕ್ಷಣ ಕಟ್ಕೊಂಡು ಏನಾಗ್ಬೇಕಾಯ್ತು? ಇನ್ ಮೇಲೆ ಏನಿದ್ರು ಅಣ್ಣ ಅಕ್ಕ ತಂಗಿ ಅನ್ಕೊಂಡ್ ಕತೆ ಹಾಕೊಂಡು ಹೋಗ್ಬೇಕು ನಾವು ಈ ಸಂಬಂಧ.
ಅಲ್ಲ, ಅದದು ಅದು ಅದು ಒಳ್ಳೆ ಬುದ್ಧಿ.
ಹಾ.
ದೇವ್ ತಾಯಿ ನಿನಗೆ ಕಾಪಾಡ್ತಾಳೆ ಎಲ್ಲೋದ್ರೂ.
ಹಾ.
ಆಯಿತು, ನಿನಗೆ ಸ್ವಲ್ಪ ದಿವಸ ತಡ್ಕೋ.
ಹಾ.
ಇವತ್ತೆಷ್ಟು ತಾರೀಕು?
ಹಾ. ಹಾ.
ಇವತ್ತೆಷ್ಟು ಹೇಳಿ ತಾರೀಕು?
ಇವತ್ತು 20 ಸ್ವಾಮಿ.
ಮುಂದಿನ ಮಂಗಳವಾರ 26 ತಾರೀಕು, ಬರೋ ಮಂಗಳವಾರ.
ಆಯ್ತು ಸ್ವಾಮಿ.
ಅವತ್ತು ಅಮಾವಾಸ್ಯೆ ಇದೆ.
ಹಾ.
ನೀನು ಖಂಡಿತ 27ನೇ ತಾರೀಕಿಂದ ಆಕೆ ನಿನಗೆ ಫೋನ್ ಮಾಡೋದಿಲ್ಲ.
ಹಾ. ಆಯ್ತು.
ಇದು ನಾನು ಮಾಡೋ ಪೂಜೆ ತಾಯಿ ಮೇಲೆ ಆಣೆ,
ಆಯ್ತು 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 ಸ್ವಾಮಿ.
ಆಯ್ತಾ?
ಆಯ್ತು ಸ್ವಾಮಿ.
ಆಕೆ ನಿನ್ನ ತಂಟೆಗೆ ಬರೋದಿಲ್ಲ,
ಹ್ಞೂ, ಒಳ್ಳೆ ದೊಡ್ಡ ಮಾತು.
ಆಯ್ತಾ?
ಆಯ್ತು.
ಆಯಿತು. ಮಗಳಿಗೆ ಒಂದು ಪೂಜೆ ಮಾಡಿದ್ದೀನಿ ನಿನ್ನ ಮಗಳಿಗೆ. ಯಾರು?
ಹಾ.
ವತ್ಸಲ.
ಓ.
ವತ್ಸಲಂಗೋಸ್ಕರ ಒಂದು ಪೂಜೆ ಮಾಡಿದ್ದೀನಿ.
ಹಾ.
ಒಳ್ಳೆ ಗಂಡು ಕಳಿಸ್ಕೊಡ್ತೀನಿ ಒಂದು ಈ ಕಡೆ ದಕ್ಷಿಣ ದಿಕ್ಕಿನ ಕಡೆಯಿಂದ.
ಓ.
ಹಾಂ,
ಹಾ.
ಒಳ್ಳೆ ಗೌರ್ಮೆಂಟ್ ಕೆಲಸ ಇದ್ದು ಒಳ್ಳೆ ಮನೆ ಕಡೆ ಜಮೀನೆಲ್ಲ ಜೋರಾಗವ್ರೆ.
ಹಾ. ಹಾ.
ಕಣ್ಣು ಮುಚ್ಕೊಂಡು ಒಪ್ಕೊಳ್ರಿ, ಆಯ್ತಾ?
ಹಾ. ಹಾ.
ಕಣ್ಣು ಮುಚ್ಕೊಂಡು ಒಪ್ಕೊಳ್ರಿ. ಆ ಗಂಡು ತುಂಬ ನಿಮಗೆ ಯೋಗ್ಯವಾದ್ದು. ಅವನ ಕಡೆಯಿಂದ ನೀವು ತುಂಬ ಜೀವನದಲ್ಲಿ ಮುಂದೆ ಬರ್ತೀರಾ.
ಹಾ.
ಮನೆ ಪನೆ ಮಠ ಎಲ್ಲ ನಿಮಗೆ ಶ್ರೇಯಸ್ಸೆಲ್ಲ ಬರುತ್ತೆ ನಿಮಗೆ.
ಹಾ.
ಆಮೇಲೆ ಹೆಸರು ಬರುತ್ತೆ. ನೆಕ್ಸ್ಟು ನಿನಗೆ ರಾಜಕಾರಣದಲ್ಲಿ ಆಸಕ್ತಿ ಇದೆಯಲ್ಲ?
ಒಳ್ಳೇದು.
ಹಲೋ
ಹಾ.
ಹಲೋ,
ಹಲೋ.
ನಿಂಗೆ ರಾಜಕಾರಣದಲ್ಲಿ ಆಸಕ್ತಿ ಇದೆಯಲ್ಲಪ್ಪ,
ಹಾ.
ಅದು ನಿನ್ನ ಅಳಿಯನ ಕಡೆಯಿಂದ ನಿಂಗೆ ತುಂಬ ಹೆಲ್ಪ್ ಆಗುತ್ತೆ ಅದು.
ಇಲ್ಲ ಇಲ್ಲ. ಹಾ. ಹಾ.
ಹಲೋ, ನಾನು ಹೇಳ್ತಿರೋದು ಅರ್ಥ ಆಗ್ತಾ ಇದೆ ನಿನಗೆ?
ಹಲೋ, ಅರ್ಥ ಆಗ್ತದೆ ಸ್ವಾಮಿ. ರಾಜಕಾರಣದಲ್ಲಿ ಆಸಕ್ತಿ ಐತೆ ಅಂತ ಅಂದ್ರಿ.
ಹ್ಞೂ, ಅದು ನಿನಗೆ ನಿನ್ನ ಅಳಿಯನ ಕಡೆಯಿಂದ.
ಹಳಿಯ ಕಡೆಯಿಂದ. ಹಾ.
ಹ್ಞೂ, ಈಗ ದಕ್ಷಿಣ ದಿಕ್ಕಿಂದ ಒಂದು ಗಂಡು ಬರುತ್ತಲ್ಲ,
ಹಾ.
ಆಗ ಅವ್ರ ಕಡೆಯಿಂದ ನಿನಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾ.
ಒಂದು ದುಡ್ಡು ಕಾಸಲ್ಲಾಗಲಿ, ಒಂದು ಮತ್ತೊಂದರಾಗಲಿ ಎಲ್ಲ ನಿಮ್ಗೆ ಅವ್ರ ಕಡೆಯಿಂದ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ.
ಹಾ. ಹಾ.
ಮಗಳು ಕಡೆಯಿಂದ ನಿನ್ನ ವಂಶಕ್ಕೆ ಒಳ್ಳೆ ಹೆಸರು ಬರುತ್ತೆ ಮಗಳು ಕಡೆಯಿಂದ.
ಹಾ.
ಮಗನ ಕಡೆಯಿಂದ ಬರಲ್ಲ ನಿನಗೆ.
ಮಗನ ಕಡೆಯಿಂದ ಬರಲ್ವರ?
ಮಗನ ಕಡೆಯಿಂದ ಯಾವುದೇ ಕಾರಣಕ್ಕೂ ಬರಲ್ಲ.
ಹಾ.
ಇನ್ನು ನೀನು ನಷ್ಟ ಅವನ ಕಡೆಯಿಂದ. ಅದು ಕೊಡಿಸು ಇದು ಕೊಡಿಸು ಅಂತಾರೆ, ಕೊಡಿಸ್ತೀರಾ, ಅವನ್ನೆಲ್ಲ ಹಾಳು ಮಾಡ್ಕೊಂಡು ಬರ್ತಾನೆ.
ಹಾ. ಹಾ. ಹಾ.
ಗೊತ್ತಾಯ್ತಾ?
ಆಮೇಲೆ ಇನ್ನೇನ್ ಸ್ವಾಮಿ?
ಅದೇನೇ ನಿನಗೆ ಮಗಳು ಕಡೆ, ಮಗಳು ಹಳ್ಳಿನ ಕಡೆಯಿಂದ ಒಳ್ಳೆ ಇನ್ಕಮಿಂಗ್ ಇದೆ.
ಹಾ.
ಇನ್ಕಮಿಂಗ್ ಅಂದರೆ ಅದೇ ಅವ್ರ ಕಡೆಯಿಂದ ನಿನಗೆ ಉಪಯೋಗ ಇದೆ.
ಹಾ. ಹಾ, ನಮಸ್ಕಾರ. ಹಾ ಹಾ.
ನೀನು ನನ್ನ ಜೊತೆ ಮಾತಾಡ್ಬೇಕಾ, ನನ್ನ ಜೊತೆ ಮಾತಾಡಬೇಕು, ನನಗೆ ಕೋಪಕ್ಕೆ ಗುರಿ ಆಗಬೇಡ,
ಆಯ್ತು, ಒಳ್ಳೆ ಇದು ನಮ್ಮ ಯಾರ ಆತ್ಮೀಯರು ನಮಸ್ಕಾರ ಅಂದ್ರು ಸ್ವಾಮಿ.
ಆಯಿತಾ?
ಆಯ್ತು ಸ್ವಾಮಿ.
ಹಳೆಯ ಮಗನ ಕಡೆಯಿಂದ, ನಿಮ್ಮ ಮಗಳ ಕಡೆಯಿಂದ ನಿನಗೆ ತುಂಬ ಉಪಯೋಗ ಇದೆ.
ಹಾ.
ಈಗ ನಿನ್ನ ಸಂಸಾರ ದಾಂಪತ್ಯ ಹೆಂಗಿದೆಯಪ್ಪ?
ದಾಂಪತ್ಯ ಸ್ವಲ್ಪ ಏರುಪೇರು ಆಯ್ತು ಸ್ವಾಮಿ.
ಏನಾಯ್ತಪ್ಪ?
ಅದೇ ಇವರು ಲಲಿತಾ ಅನ್ನೋರು ಫೋನ್ ಮಾಡ್ತಾರಲ್ಲ, ದಾಂಪತ್ಯದಾಗ ಒಂದ್ ಸ್ವಲ್ಪ ಕಲಹ ಆಯ್ತು ಸ್ವಾಮಿ.
ಹಾಂ ಹಾಂ. ದಾಂಪತ್ಯದಲ್ಲಿ ಕಲಹ, ವಿರಸ, ಗಲಾಟೆ, ಗದ್ದಲ ಇವೆಲ್ಲ ಸಹಜ ಆಗಿದೆ.
ಹಾ. ಹಾ. ಹಾ.
ಗಾದೆ ಕೇಳಿದ್ಯಲ್ಲ, ಗಂಡ ಹೆಂಡತಿ ಸಂಸಾರ
ಏನ್ ಸ್ವಾಮಿ? ಉಂಡು ಮಲಗ ಗಂಟ
ಉಂಡು ಮಲಗದ ಮೇಲೆ ಹೆಂಗಿದೆ?
ನಿದ್ದೆ ಬರುತ್ತೆ.
ನಿದ್ದೆ ಬರುತ್ತೆ ಗೊತ್ತು.
ಹಾ.
ನಿಂದು ಅವ್ರದ್ದು ಗಾದೆ ಕೇಳಿಲ್ವನಪ್ಪ? ಗಂಡ ಹೆಂಡತಿ ಸಂಸಾರ ಗಲಾಟೆ ಉಂಡು ಮಲ್ಗೋವರೆಗೂ.
ಹೋ.
ಆ ಉಂಡು ಮಲ್ಗಕ್ಕೆ ಹೋಗ್ತಿರಲ್ಲ, ಅವಾಗ ಹೆಂಗಿದೆ ನಿಮ್ಮ ಸಂಸಾರ?
ಅವಾಗೇನ್ ಸಂಸಾರ ಎಲ್ಲ ಊಟ ಮಾಡಿ ಮನಿಕಂತೀವಲ್ಲ, ಅವಾಗ ರಾತ್ರಿನಾಗ ಇನ್ನೇನ್ ಸಂಸಾರ ಇರ್ತದೆ ಸ್ವಾಮಿ?
ಅಲ್ಲ ಅಲ್ಲಪ್ಪ, ನಿಮ್ದು ನಿಮ್ಮ ಹೆಂಡತಿದು ಚಲನವಲನಗಳು ಹೆಂಗಿದೆ?
ಬೆಳಕರ್ದಾಗ. ಹಾ. ಹಾ.
ಹಾ,
ಅಲ್ಲ, ಅವಾಗ ಇನ್ನೇನ್ ಇರ್ತೈತೆ, ಎಲ್ಲ ನಿದ್ದೆ ಬರ್ತೈತೆ. ಬೆಳಕರ್ದಾಗ ಎದ್ದು ತಿರ್ಗಾನ ಮಾಮೂಲಿ ಏನ್ ನಮ್ದು ಕಾಯಿ ಕಾಯ್ತಾ ಅದು ಮಾಡ್ತೀವಿ ಸ್ವಾಮಿ.
ಅಲ್ಲಪ್ಪ.
ಈಗ ಮಲಗ್ತಿರಲ್ಲ, ಅವಾಗ ಮಾತುಕತೆ ಚಲನ ವಲನ ಅದ್ರ ಬಗ್ಗೆ ಹೆಂಗೆ?
ಚಲನವಲನ ಅನ್ನೋದು ಏನು ಇಲ್ಲ, ನಿದ್ದೆ ಬಂದಿದೆ ಮನಿಕಂತೀವಿ, ಹೊತ್ತು ಗಂಟೆ ಎದ್ದು ಕೆಲಸ ಕಾರ್ಯ ಮಾಡ್ಕೊಂಡು ಜೀವನ ಸಾಗಿಸ್ತೀವಿ ಸರ್.
ಅಲ್ಲಪ್ಪ, ಪರಿಸರದ ನಿಯಮವಾಗಿ ಮಲಗಿದ ಮೇಲೆ ಗಂಡ ಹೆಂಡತಿ ಸಂಬಂಧ ಹೆಂಗಿದೆ?
ಹಾ, ಸಂಬಂಧ ಇನ್ನೇನು ಸ್ವಾಮಿ, ಸಂಬಂಧ ಅಂದ್ರೆ ಇನ್ನೇನು ನಾನು
ಅಲ್ಲಪ್ಪ, ಹೆಂಗಿದೆ? ಮೊದ್ಲಂಗೆ ಹಂಗೆ ಇದೆಯಾ ಇಲ್ಲ ಏನಾನ ಒಂಚೂರು ಇನ್ಫಾರ್ಮೇಶನ್ ಏನೋ ಆಗಿದೆ, ಇಂಪ್ರೂವ್ ಆಗಿದೆಯಾ?
ಇಲ್ಲ, ಮೊನ್ನೆ ಅದೇ ಒಂದ್ ಎರಡೆರಡು ಪರ್ಕೆಗೆ ಇದು ಆಯ್ತು ಅಷ್ಟೇ.
ರೇ, ನಾನು ಕೇಳ್ತಿರೋದೇನು, ನೀನು ಎರಡು ಮಕ್ಕಳು ತಂದೆ ಆಗಿದೆ, ನಿಂಗೇನು ಹೇಳ್ಬೇಕು ಅಂತ ಗೊತ್ತಾಗಲ್ವಾ?
ಹ್ಞೂ.
ಹಾಂ, ಹಲೋ
ಹಲೋ,
ರೇ, ನಾನು ಕೇಳ್ತಿರೋದೇನು ನೀನು ಹೇಳ್ತಿರೋದೇ, ನಿನ್ಗೇನು ದೇವ್ರ ಬುದ್ಧಿ ಕೊಟ್ಟಿಲ್ವಾ? ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ರಿ. ಯಾರ್ರೀ ನೀವು?
ನಾನು ಗೊತ್ತಿಲ್ಲ.
ಅಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಸಂಸ್ಕಾರ ಹೇಳ್ಕೊಟ್ಟಿಲ್ವಾ?
ಹಾ
ಯಾರನ್ನ ಫೋನ್ ಮಾಡಿದ್ರೆ ರೆಸ್ಪೆಕ್ಟ್ ಕೊಟ್ಟು ನಿನ್ಗೆ 5 ನಿಮಿಷ ಬಿಟ್ಕೊಂಡು ಮಾಡಕ್ಕೆ ನಿನ್ನ ಹತ್ರ ಏನು ಸಾಲ ಇಸ್ಕೊಳಕ್ಕೆ ಬರ್ತಿದ್ದೀವ ನಾವು?
ಹಾಂ,
OC ಬ್ಯಾಂಕಿಂದ ಮಾತಾಡ್ತಾ ಇರೋದು.
OC bank ಇದು ನಾವು ಇದು OC ಬ್ಯಾಂಕ್ನವರೆಲ್ಲ, ಇದು ಇದ್ರ ನಮ್ಮದು ವ್ಯಾಪಾರ ನರಸಿಂಹರಾಜು.
ಹಾಂ ರೇ, ನೀನು ಲೋನ್ ಕಟ್ಟು ಫಸ್ಟು, ಮೊದಲು ಮಾತಾಡೋದು ಕಲ್ತ್ಕೊಳ್ರಿ. ಫೋನ್ ಮಾಡಿದಾಗ 5 ನಿಮಿಷ ಬಿಟ್ಟು ಮಾಡು ಅಂದ್ರೆ ನಿನ್ನ ಹತ್ರ ನಾನು ಸಾಲ ಕೇಳಕ್ಕೆ ಬರ್ತಿದ್ದೀವ ನಿಮ್ಮ ಮನೆ ಹತ್ರ? ಲೋನ್ ಕಟ್ತೀರಾ ಇಲ್ರಿ ಈಗ?
ಯಾವ ಲೋನ್ ಹೇಳಿ?
ಗಾಡಿ ಲೋನ್ ರೀ.
ಇಲ್ಲ, ಗಾಡಿ ಲೋನ್ ಎಲ್ಲ ಕ್ಲಿಯರ್ ಆಯ್ತಲ್ಲ ಸ್ವಾಮಿ.
ಎಲ್ಲಾಗೈತೆ ಸರ್? ನಾನು ಮ್ಯಾನೇಜರೇ ಮಾತಾಡ್ತಾ ಇರೋದು.
ಹೆಂಗ್ ಮಾಡೋದು ಇವಾಗ? ನಾವ್ ಯಾವ್ದು ಗಾಡಿದು ಲೋನ್ ನಿಲ್ಸ್ಕೊಂಡಿಲ್ಲ, ಒಂದ್ ಗಾಡಿದು ಎಲ್ಲ ಕ್ಲಿಯರ್ ಮಾಡಿದೀವಿ ಸ್ವಾಮಿ.
ಬರೀ ನಮ್ಮ ಹುಡುಗರು ವರ್ಕರ್ಸ್ ಬಂದಾಗ ನೀವು ಅದು ಇದು ಅಂತ ಹೇಳಿ ಹೇಳಿ ಕಳಿಸ್ರಂತೆ, ಅಲ್ಕಲ್ಕ ಮಾತೆಲ್ಲ ಕೆಟ್ಟ ಮಾತೆಲ್ಲ ಮಾತಾಡ್ತೀರಂತೆ. ತಗೊಂಬೇಕಾರಿರೋ ಜವಾಬ್ದಾರಿ ನಿಮಗೆ ಕೊಡ್ಬೇಕಾದ್ರೆ ಇರಲ್ವನ್ರಿ ನಿಮಗೆ?
ಏನ್ ಕತೆ ನಾವು?
ಹಾಂ ನೋಡ್ರಿ ನರಸಿಂಹರಾಜ್ ಅವರೇ, ಈ ಥರ ಎಲ್ಲ ಮಾಡಿದ್ರೆ ಸಿವಿಲ್ ಹೊರ್ಟೋಗುತ್ತೆ ಆಧಾರ್ ಕಾರ್ಡಲ್ಲಿ.
ಹಾ ಸ್ವಾಮಿ,
ತಿರ್ಗಾ ನಿಮಗೆ ನೆಕ್ಸ್ಟ್ ಟೈಮು ಎಲ್ಲೂ ನಿಮಗೆ ಲೋನ್ಗಳಾಗಲ್ಲ, ಗೊತ್ತಾಯ್ತಾ? ಸಿವಿಲ್ ನಾವೇನನ್ನ ಕ್ಯಾನ್ಸಲ್ ಮಾಡಿಬಿಟ್ರೆ ಇಡೀ ದೇಶದಲ್ಲಿ ನೀನು ಎಲ್ಲೇ ಹೋದ್ರೂ ನಿನಗೆ 1 ರೂಪಾಯಿ ಹುಟ್ಟಲ್ಲ ನಿನಗೆ, ಗೊತ್ತಾಯ್ತಾ? ಸಿವಿಲ್ ಕ್ಯಾನ್ಸಲ್ ಮಾಡಿದ್ರೆ ನಾವು.
ಸಿವಿಲ್ ಅನ್ನ ಕ್ಯಾನ್ಸಲ್ ಮಾಡು, ಅವರು ಸುಲ್ಲನ್ನ ಕ್ಯಾನ್ಸಲ್ ಮಾಡು, ನಮ್ಗೇನ್ ಆಗ್ಬೇಕಾಗೈತೆ? ನಾವು ಸಾಲ ತಗೊಂಡಿಲ್ಲ, ಯಾಕೆ ನಮ್ಮ ತಲೆ ತಿಂದಿಕ್ತೀರ ನೀವು?
ರೇ
ಸಿವಿಲ್ ಅನ್ನ ಮಾಡು, ಯಾವ್ದನ್ನ ಮಾಡು, ನಮ್ಗೇನ್ ಹೇಳ್ತೀರ? ನಾವು ತಗೊಂಡಿಲ್ಲ ರೀ ಇವ್ರೆ.
ಏಯ್, ಅವ್ರು ತಾಂಡಿದಿರಲ್ರಿ ಲಲಿತಾ ಅವ್ರದ್ದು ಹೆಂಗು ನೀವೇನ್ರಿ ಮಿಸಸ್ ಅಲ್ವನ್ರಿ ಅವರು?
ನಮ್ಮ ಮಿಸಸ್ ಲಲಿತ್ ಅಲ್ಲ, ನಿಮ್ಮ ಇದು ನಮ್ಮ ಮಿಸಸ್ ವಿಶಾಲಮ್ಮ ಅಂತ ಸರ್.
ನೀನೇನು ಕಲ್ಕ ಮಾತು ಮಾತಾಡ್ತಿರೋದು ಹೇಳಿ ನನ್ನ ಹತ್ರ?
ನಮ್ಗೆ ನಾವು ತಗೊಂಡ್ರೆ ನಮ್ಗೆ ಗೊತ್ತಿಲ್ಲ, ಆಧಾರ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರೆ.
ರೇ, ನೀನು ಸೈನ್ ಹಾಕಿದ್ಯಲ್ರಿ?
ನಾ ಸೈನು ಹಾಕಿಲ್ಲ, ನಾನು ಆಧಾರ್ ಕಾರ್ಡು ಇಲ್ಲ ನಂದು.
ರೇ, ಪಂಚೆಲ್ಲಿ ನಿಂತ್ಕೊಂಡು ಒಂದು ಶರ್ಟ್ ಹಾಕೊಂಡು ಫೋಟೋ ಎಲ್ಲ ಹೊರ್ದು ಕೊಡ್ಸಿದ್ರಲ್ರಿ ನಾನು ಶೂಟಿ ಅಂತ. ಮಾರ್ಕೆಟ್ ಕೆಲ್ಸಕ್ಕೆ ಹೋಗ್ತೀವಿ ನಾವು, ಕಟ್ಕೊಂಡು ಹೋಗ್ತೀವಿ ಸ್ವಾಮಿ ಅಂತ ಶೂಟಿಗೆ ಸೈನ್ ಹಾಕಿದ್ದೀರಾ?
ಈ ಹೆಂಗ ಸ್ವಾಮಿ ಗೊತ್ತಿಲ್ಲ, ಬಂದು ಆ ಗಾಡಿನೇ ಇಟ್ಕೊಂಡು ಹೋಗಿ, ಅದು ಯಾವ್ದು ಗಾಡಿ ಐತೆ ಲೋನ್ ಐತೆ ಅದನ್ನ ನಮ್ಗೇನು ಹೇಳ್ಬೇಡಿ.
ಹಾಂ
ಆ ಗಾಡಿನ ಹಿಡ್ಕೊಂಡು ಹೋಗ್ರಿ, ನಮ್ಗೇನು ಹೇಳ್ಬೇಡಿ.
ರೇ, ಗಾಡಿ ಅವರು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಗಾಡಿ ಇಲ್ಲ, ನಮ್ಮ ಯಜಮಾನ್ರು ಕೇಳಿ, ನಮ್ಮ ಯಜಮಾನ್ರು ಕೇಳಿ ಅಂತಿದ್ದಾರೆ. ಗಾಡಿ ನೋಡಿದ್ರೆ ಅವ್ರ ಹೆಸರಲ್ಲಿ ಐತೆ, ಗಾಡಿ ನೋಡಿದ್ರೆ ನೀವು ತಗೊಂಡೋಗಿದ್ದೀರಾ ಅಂತವ್ರೆ.
ನಮ್ಗೆ ಅಷ್ಟು ಗೊತ್ತಿಲ್ಲ ಸರ್. ಅದೇನು ಬಂದ್ಬಿಟ್ಟು ಅದ ಗಾಡಿ, ಅದು ಅದೇನು ಗಾಡಿ ಯಾವ ನಂಬರ್ ಆಗೈತೆ ಅದ ಗಾಡಿ, ನಾನು ಯಾವ್ದು ಸೈನ್ ಹಾಕಿದೀನಿ, ಬಂದು ಹಿಡ್ಕೊಂಡು ಹೋಗ್ರಿ.
ಹಲೋ ನರಸಿಂಹರಾಜು, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಹೇಳೋದು. ಇದೇ ಥರ ನೀವೇನ ನಮ್ಮ ಗಂಡ ಹೆಂಡ್ರು ಇಬ್ಬರು 420 ಆಟ ಆಡಿದ್ರೆ, ಹಾಂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಏನು ಬೇಕೋ ಆ ಕೆಲಸ ನಾವು ಮಾಡಿಸ್ಬೇಕಾಗುತ್ತೆ.
ಹಾಂ ರೀ, ನಾವು ಸೈನು ಹಾಕಿಲ್ಲ ಗಾಡಿ. ನೆನ್ನೆ ಮೊನ್ನೆಗೆ ಒಂದು 2 ವರ್ಷದಾಗೆ ಗಾಡಿ ತಗೊಂಡಿರೋದು, ಅದನ್ನು ಸ್ಟೇಷನ್ನಾಗಿತ್ತು, ಈಗ ಬಿಡಿಸ್ಕೊಂಬಂದಿರೋದು. ನಾವು ಯಾವುದು ದುಡ್ಡು ಕಟ್ಬೇಕಾಗಿಲ್ಲ, ಕಟ್ಬೇಕಾಯ್ತು ಒಂದಿಷ್ಟು ಲೋನಿಗೆ ಪೂರ್ತಿ ಕಟ್ಟಿ ನಾ ಡಾಕ್ಯುಮೆಂಟ್ ಎಲ್ಲ ತೋರಿಸ್ತೀನಿ, ತಗೊಂಬರ್ರಿ.
ರೇ ನಾನು
ನಮ್ದು ಯಾವ ಗಾಡಿನೂ ಇಲ್ಲ, ಏನೂ ಇಲ್ಲ. ನಾವು ರತ್ನಮ್ಮರ ಯಜಮಾನ್ರು ಅಲ್ಲ, ಅಲ್ಲ ಎಂಥದ್ದು ಲಲಿತಮ್ಮರ ಯಜಮಾನ್ರು ಅಲ್ಲ, ಯಾರು ಅಲ್ಲ.
ಏ ಇವ್ನು ಯಾರ ಇವನು ಯೂಸ್ಲೆಸ್ ಫೆಲೋ, ನನ್ನ
ನಾವು ನಮ್ದು ಇಷ್ಟೇ.
ಯೂಸ್ಲೆಸ್ ಫೆಲೋ ಕಣ್ರಿ ಇವ್ನು ಯಾರ ಇವನು, ಥು
ನಾವು ಯಾವ್ದು ಗಾಡಿ ಕಟ್ಬೇಕಲ್ಲ ಇಟ್ಕೊಂಡು ಹೋಗ್ರಿ.
ಯೂಸ್ಲೆಸ್ ಫೆಲೋ ಕಣ್ರಿ ಇವ್ನು ಯಾರೋ ಮಾತಾಡ್ತಾನೆ. ಹಲೋ, ನಾನು ಹೇಳೋದು ಗೊತ್ತಾ, ನಾನು ಕೇಳ್ತಿರೋದು 2 ವರ್ಷದ ಹಿಂದೆ ಅಲ್ಲ, 2011ನೇ ಇಸ್ವಿಯಲ್ಲಿ ನೀನು ಸೈನ್ ಹಾಕಿದ್ಯಾ ಸತತ
ಹಲೋ. ಹ್ಞೂ ನನ್ನೇ ಆ ಇಸ್ವಿಗೆ ನಾನು ಹುಟ್ಟೇ ಇಲ್ಲ,
ಏಯ್ 2011 7 ವರ್ಷದ ಹಿಂದೆ ಕಣಯ್ಯ,
ನಾವು ಹುಟ್ಟೇ ಇಲ್ಲ ಅವಾಗ.
7 ವರ್ಷದ ಹಿಂದೆ ಹುಟ್ಟಿರ್ಲಿವ ನೀನು?
ಹಾಂ, ನಾವು ಹುಟ್ಟಿದ್ದು 77 ವರ್ಷದಾಗಲ್ಲ, 73, 74, 75ರಾಗ ಹುಟ್ಟಿರೋದು.
ಅಯ್ಯ ನಾನು ಹೇಳ್ತಿರೋದು 2011 ಕಣಯ್ಯ,
ನಾನು 2074ರಾಗ ಹುಟ್ಟಿರೋದು ನಾವು.
2074 ಬಂದಿಲ್ವಲ್ಲ ಇನ್ನೂ ಇದು 2000.
ಅಲ್ಲ, ಇದು 1974ರಾಗ ಹುಟ್ಟಿರೋದು.
ಓ ಮತ್ತೀಗ ನಾನು ಹೇಳ್ತಿರೋದು 2011ಗೆ ನೀನು ಸೈನ್ ಹಾಕಿರೋದು 7 ವರ್ಷದ ಹಿಂದೆ. ನೀನು
ಇಲ್ಲ, ಯಾವ ಅವಾಗ ಇನ್ನೂ ಹುಟ್ಟಿಲ್ಲ ಇಲ್ಲ ನಾವು 2000 ಹುಟ್ಟಿಲ್ಲ. 1974 ನಮ್ದು ಡೇಟ್ ಆಫ್ ಬರ್ತ್.
ಯೋ ನೀನು ಯಾವ ಸೀಮೆನೇ ನೀನು? 1974 ನೀನು ಹುಟ್ಟಿರೋದು. ಹಾಂ
2019 ಹೇಳ್ರಿ ಈಗಾಗಲೇ, ನಮಗೆ ಗೊತ್ತಾಗಲ್ವ ಅಷ್ಟು?
ಹ್ಞೂ ಕಣಯ್ಯ, ನೀನು ಸೈನ್ ಹಾಕಿರೋದು ಈಗ 2019 ಅಲ್ವನಪ್ಪ?
ಹ್ಞೂ,
ನೀನು 2011ರಲ್ಲಿ ಸೈನ್ ಹಾಕಿರೋದು ಅಂದ್ರೆ 7 ವರ್ಷದ ಹಿಂದೆ ಹಾಕಿರೋ ಸೈನು.
2007ರಾಗ ಎಲ್ಲಿ ಸರ್ ನಾವು 2074ರಾಗ ಹುಟ್ಟಿರೋದು. 2000 ಅಲ್ಲ, 1974, 1900 ಅಲ್ಲ, 1974ರಲ್ಲಿ ನಾವು ಹುಟ್ಟಿರೋದು. ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರೋದು, ಇದ್ರಾಗ ಆಧಾರ್ ಕಾರ್ಡ್ ಆಗಿರೋದು.
ಆಯ್ತಾ, ನೀನು 1974 ಹುಟ್ಟಿರೋದು.
ಹ್ಞೂ,
ನಾನು ಹೇಳ್ತಿರೋದು ಯಾವಾಗ ಹೇಳಿ ನೀನು ಟೂ ವೀಲರ್ ಸೈನ್ ಹಾಕಿರೋದು ಅಂತ?
ನೀವು ನಮ್ಮ ಅಪ್ಪರದ ಕಾಲದ ಹೇಳ್ತಾ ಇರಿ, 2007ರಾಗೆ ಅಂತ ಅಂದ್ರೆ ಅದೆಷ್ಟು ಹೇಳಿದ್ ನೀವು?
ಯೋ 2012.
ಏನೋ ಒಟ್ಟಿಗೆ ನಾವು ಆ ಟೈಪ್ ಹುಟ್ಟಿಲ್ಲ ಅವಾಗ.
ಅಯ್ಯೋ ನಿಮ್ ಯೋ 74ಕ್ಕೆ ಹುಟ್ಟಿದ್ಯಾ ಅಂತ ಅಂದರೆ 2000ಕ್ಕೆ 26 ವರ್ಷ ಆಯಿತು, ಈಗ 2019.
ಯಾರು ನಮ್ಮ ಮಕ್ಳು ಇದ್ದಾರೆ ಅಲ್ಲೇ ಮಕ್ಕಳೇ ಮದುವೆಗೆ ಬಂದವು ಸರ್. ನಮ್ಮ ಅಲ್ಲೇ 24 ಅಲ್ಲ 44 ವರ್ಷನೂ ಏನೋ ನಡೀತಾ ಇತ್ತು ನಮ್ 44 ವರ್ಷನೂ 45 ವರ್ಷನೂ ನಡೀತಾ ಇತ್ತು ನಮ್ದು.
ಯಪ್ಪ ನೋಡಿ ನೀನು 44
ನಮ್ಮ ಮಗರಿಗೇನ ಅಲ್ಲೇ 22 21 ವರ್ಷ ಆಗೈತೆ. ನಮ್ದು ಇಲ್ಲ, ನಾವು ಹಂಗ ಯಾವ ತಾಂಡಿಲ್ಲ.
ತಡಿಯಪ್ಪ, ನೀನು 44 ವರ್ಷ ಅಲ್ವ ನಿಂಗೆ?
ಹ್ಞೂ
ನೀನು ಸೈನ್ ಹಾಕಿರೋದು 7 ವರ್ಷದ ಹಿಂದೆ. ನೀನು ಹಂಗಂದ್ರೆ 44 ಅಂದರೆ 37ನೇ ವರ್ಷದಲ್ಲಿ ಸೈನ್ ಹಾಕಿದ್ಯಾ.
ಹ್ಮ್
ನಿಂಗೆ 37 ವರ್ಷ ಆಯ್ತಲ್ಲ, ಆವಾಗ ಲಲಿತಾ ಅನ್ನೋರ್ದು ಫೋಟೋನು ನೀನು ಜೊತೆಗೆ ನಿಂತ್ಕೊಂಡು ನಿಂಗೆ ಇಲ್ಲಿ ಮಕ್ಕಳ ಹತ್ರ ಎಲ್ಲ ಏಟ್ ಬಿದ್ದೈತೆ ಕೇಳಿದ್ಕೆ ಕುಡ್ದು ಎಲ್ಲ ಬಿದ್ದು ಹೊಡೆದಾಕೊಂಡ್ ಬಂದಿದ್ದಾರೆ ಸರ್ ಅಂತ ಅಂದರು.
ಹ್ಮ್
ಪಂಚೆ ಉಟ್ಕೊಂಡಿದ್ಯಾ, ಒಂದು ದೇವ್ರ ಕೆಂಪುದು, ಹಾಂ, ಒಂದು ಬಿಳಿ ಶರ್ಟ್ ಹಾಕೊಂಡಿದ್ಯಾ, ಇಲ್ಲಿ ಮಕ್ಕಳ ಹತ್ರ ಏಟ್ ಬಿದ್ದೈತೆ, ನೀನು ದಪ್ಪಗೆ ಗುಂಡುಗೆಲ್ಲ ಇದೆಯಾ, ನಮ್ಮ ಆಫೀಸಿಗೆ ಬಂದು ಫೋಟೋ ಕೊಟ್ಟಿದ್ಯಾ, ಸೈನು ಹಾಕಿದ್ಯಾ.
ಹ್ಮ್ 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 ಹ್ಮ್
ಹಾಂ, ಬೇಕಾದ್ರೆ ನಿನ್ನ ಹೆಂಡತಿ ಫೋಟೋ ಇಲ್ಲ ಐತೆ, ಕಳಿಸು ಅಂದರೆ ಕಳಿಸ್ಲ ಈಗ ವಾಟ್ಸಪ್ಗೆ.
ಏನು ಒಟ್ಟು ನಾವು ಆ ಟೈಮಿಗೆ ಹುಟ್ಟಿರಲಿಲ್ಲ ನಾವು.
ಈಗ ನೀ ಹುಟ್ಟಿದ ಪಟ್ಟಿದ ಅವೆಲ್ಲ ಬೇಡ ಕಣೆ, ತರಲೆ ಮಾತ್ಕೊಳ್ಳುವೆಲ್ಲ ಬೇಡ.
ಹ್ಮ್ ಹ್ಮ್
ನಿನ್ನ ಹತ್ರ ಬಂದು ನಾವು ಮಾತಾಡೋಕ್ಕಾಗಲ್ಲ. ಈಗ ಬರ್ತೀಯೋ ಇಲ್ಲ ಬಳ್ಳಾಪುರ ಕುಡ್ಕೊಂಬರೋಣ ನಾವು ಬ್ಯಾಂಕ್ನವರು?
ಬನ್ನಿ ಸರ್, ಬನ್ನಿ ಬನ್ನಿ.
ಹಾಂ,
ಅದೇನು ಡಾಕ್ಯುಮೆಂಟ್ ತಗೊಂಬನ್ನಿ, ಗಾಡಿ ನಂಬರ್ ತಗೊಂಬರ್ರಿ.
ಏನು ಗಾಡಿ ನಮಗೇನು ಗಾಡಿ ನಂಬರು ಬೇಡ, ಡಾಕ್ಯುಮೆಂಟ್ಸು ಬೇಡ, ನೀನು ಸೈನ್ ಹಾಕಿದ್ಯಲ್ಲ ಅದೊಂದೇ ಸಾಕು ನಮಗೆ.
ಹ್ಮ್ ಹ್ಮ್
ನಿನಗೆ ಎಲ್ಲಿ ಕೋರ್ಟಲ್ಲಿ ಕಟ್ಕಟ್ಟಲ್ಲಿ ನಿಲ್ಲಿಸ್ಬೇಕು, ನಿನಗೇನು ಮಾಡಿಸ್ಬೇಕು ಅಂತ ನಮ್ಗೆ ಗೊತ್ತಿದೆ, ನಿಮ್ಮ ಮನೆ ಜಪ್ತಿ ಹೆಂಗೆ ಮಾಡಬೇಕು ಅಂತ.
ಬನ್ನಿ ಸರ್, ಜಪ್ತಿ ಮಾಡಕ್ ಹೋದ್ರೆ ಅಲ್ಲೇ ನೀವು ತಂದಿರೋ ಕಾರ್ಗೆ ಬೆಂಕಿ ಇಕ್ಬಿಡ್ತಾರೆ. ನಾವ್ ಯಾವ್ದು ಮಾಡಿಲ್ಲ.
ಯಾರು ಬೆಂಕಿ ಇಕ್ಕದು?
ಮತ್ತೆ ನಾವು ಅದು ನಂಬರ್ಗಳು ತಗೊಂಬರ್ರಿ, ಗಾಡಿ ನಂಬರು, ಆಮೇಲೆ ಯಾವ ಟೈಮಾಗ ಸೈನ್ ಹಾಕಿರ.
ಓ
ನಾನು 7ನೇ ಇಸ್ವಿಗೆ ಹುಟ್ಟೇ ಇಲ್ಲ ನಾನು.
ಹಾಂ,
7ನೇ ಇಸ್ವಿಗೆ ಹುಟ್ಟೇ ಇಲ್ಲ ನಾನು.
ಏನು 7ನೇ ಇಸ್ವಿಯಲ್ಲಿ?
ನೀವು ಹೇಳಿದ ಡೇಟಾಗ ಇನ್ನೂ ಹುಟ್ಟಿಲ್ಲ ನಾನು.
ಯೋ
1974ರಾಗ ಹುಟ್ಟಿರೋದು ನಾನು.
ನಾನು ಹೇಳ್ತಿರೋದು 2012.
ಆವಾಗ ನಾವಿನ್ನೂ ಹುಟ್ಟಿಲ್ಲ ಬಿಡಿ ಸರ್. ನಾವು ಅವಾಗ ಇನ್ನು 2012 ಅಂದ್ರೆ ನಾವು ಅವಾಗ 2012
ಅಯ್ಯೋ ನೀನು ಏನೇನು ದಡ್ಡ ನೀನು, ನಾನು ಹೇಳ್ತೀನಿ 2012.
2012 ಅಂತಂದ್ರೆ 2012, 13, 14, 15, 16, 17, 18, 19, 7 ವರ್ಷ ಹಿಂಗ, 7 ವರ್ಷ ಹಿಂಗ್ ತಾಡ್ರೆ ಗಾಡಿ.
ಹ್ಞೂ ಹ್ಞೂ, ನಾನು ಅದನ್ನೇ ಹೇಳ್ತಿರೋದು ಸರ್, ನೀವು ಅರ್ಥ ಮಾಡ್ಕೊಳ್ರಿ.
ಹಾಂ
7 ವರ್ಷದ ಹಿಂದೆ ನೀವು ಸೈನ್ ಹಾಕಿದ್ದೀರಾ, ಅವಾಗ ನೀವು ಫುಲ್ ಪಿವೋಟ್ ಅಂತಲ್ಲ ಏನೋ.
ಹಾಂ ನೋಡೋಣ, ಅದೇನು ತಾಂಬನ್ನಿ ಸರ್, ನಮ್ಮದು ನಾವು ತಾಂಬಂದು ನೋಡಿ ಚೆಕ್ ಮಾಡ್ತೀವಿ. ಆ ನಂಬರಿಂಗ್ ಗಾಡಿ ಇತ್ತು ಅಂದ್ರೆ ಇನ್ನೆಷ್ಟು ಕಟ್ಬೇಕು ಸರ್?
ಸಾವಿರ ಇನ್ನು 28,000 ಕಟ್ಟಬೇಕಷ್ಟೇ.
ಚೀಟಿ ಎಲ್ಲ ತಗೊಂಬನ್ನಿ, ಬೆಳಗ್ಗೆ 8:30 9 ಗಂಟೆ ಒಳಗೆ ಬರ್ರಿ, ನೋಡೋಣ.
ಹ್ಞೂ
ಚೆಕ್ ಮಾಡಿ ನಮ್ಮ ಮಗಾರು ಎಲ್ಲ ಇರ್ತಾರೆ, ಎಲ್ಲಿ ಗಾಡಿ ತಗೊಂಡಿದ್ದೀವಿ, ಯಾರು ಸೈನ್ ಹಾಕಿವ್ರು ನೋಡೋಣ, ಚೆಕ್ ಮಾಡೋಣ. ಯಾಕೆ ಸುಮ್ಮನೆ
ರೇ ಸಾರ್, ನಾವು ನಿನ್ನ ಮನೆ ಬಾಗ್ಲು ಹುಡಿಕೊಂಬರ್ಬೇಕಾ?
ನಮಗೆ ಗೊತ್ತಿಲ್ಲ ಸರ್. ನಾವು ಹಂಗಾದ್ರೆ ಏನೋ ನೀವು ಹೆಂಗನ ಮಾಡ್ಕೊ ಹೋಗ್ರಿ, ನಮ್ಗೇನು
ಏ ತಗೊಳಪ್ಪ, ಅವ್ರು ಯಾರೋ ಮಾತಾಡ್ತಾರೋ ಮಾತಾಡ್ರಿ ನೀವೇನೆ.
ಇಲ್ಲ ಇಲ್ಲ, ಮತ್ತೆ ನಾವೆಲ್ಲ ಹೋಗ್ಬೇಕು.
ಏ ಹಲೋ.